ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂತಹ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ಮೂರರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ, ಹೌದಾ? ಹಾಗಾದ್ರೆ ಮೊದಲನೇದಾಗಿ ಪ್ರಶ್ನೆ ಏನಿದೆ ಅಂತೇಳಿ ತಿಳಿದುಕೊಳ್ಳೋಣ ಬನ್ನಿ. ಒಂದು ಶಂಕುವಿನಾಕಾರದ ಡೇರೆಯ ಎತ್ತರವು ಹತ್ತು ಮೀಟರ್ ಮತ್ತು ಅದರ ತ್ರಿಜ್ಯವು ಇಪ್ಪತ್ನಾಲ್ಕು ಮೀಟರ್ ಆಗಿದೆ. ಡೇರೆಯ ಓರೆ ಎತ್ತರವನ್ನು ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆ ಕೊಟ್ಟಿದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ಪ್ರಶ್ನೆಯನ್ನ ಸರಿಯಾಗಿ ನಾವು ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ದತ್ತಾಂಶಗಳನ್ನ ಏನನ್ನ ಕೊಟ್ಟಿದ್ದಾರೆ? ಹಾಗಾದ್ರೆ ಆ ಚಿತ್ರ ಯಾವ ಆಕಾರದಲ್ಲಿದೆ ಅಂದ್ರೆ ಶಂಕುವಿನ ಆಕಾರ. ಯಾವುದು? ಡೇರೆ, ಹೌದಾ? ಒಂದು ಡೇರೆ ಯಾವ ಆಕಾರದಲ್ಲಿದೆ? ಶಂಕುವಿನ ಆಕಾರದಲ್ಲಿದೆ. ಅದರ ಎತ್ತರ ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ ಹತ್ತು ಮೀಟರ್. ನೋಡಿ, ಎತ್ತರ, ಹೌದಾ? ಎತ್ತರ ಅಂದ್ರೆ ಎಚ್, ಹೈಟ್ ಅಂತ ಹೇಳ್ತೀವಿ, ಹತ್ತು ಮೀಟರ್, ಹತ್ತು ಮೀಟರ್. ಮತ್ತೇನ್ ಕೊಟ್ಟಿದ್ದಾರೆ? ತ್ರಿಜ್ಯ. ತ್ರಿಜ್ಯ, ಈ ತ್ರಿಜ್ಯಕ್ಕೆ ನಾವು ಇಂಗ್ಲಿಷ್ ನಲ್ಲಿ ಏನಂತ ಕರಿತಾ ಇದ್ದೀವಿ? ರೇಡಿಯಸ್ ಅಂತ ಕರಿತಾ ಇದ್ದೀವಿ. ಅದೆಷ್ಟಿದೆ? ಇಪ್ಪತ್ನಾಲ್ಕು ಮೀಟರ್. ಎಷ್ಟಿದೆ? ಇಪ್ಪತ್ನಾಲ್ಕು ಮೀಟರ್ ಇದೆ. ಹಾಗಾದ್ರೆ ನಮಗೆ ಏನ್ ಬೇಕಾಗಿದೆ ಅಂದ್ರೆ ಡೇರೆಯ ಓರೆ ಎತ್ತರ, ಡೇರೆಯ ಓರೆ ಎತ್ತರ. ಓರೆ ಎತ್ತರ ಅಂದ್ರೆ ಎಲ್, ಎಲ್ ಅಂತೇಳಿ ಗುರುತಿಸ್ತೀವಿ. ಇದು ಕ್ವಶನ್ ಮಾರ್ಕ್. ಅಂದ್ರೆ ನಾವೀಗ ಇದನ್ನು ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ಈ ಎತ್ತರ ಮತ್ತು ತ್ರಿಜ್ಯ ಇವೆರಡನ್ನು ಬಳಸಿಕೊಂಡು ನಾವ್ ಏನನ್ ಮಾಡ್ಬೇಕು? ಓರೆ ಎತ್ತರವನ್ನ ಕಂಡುಹಿಡಬೇಕು. ನೋಡಿ, ಈಗ ಡೇರೆ ಅನ್ನುವಂಥದ್ದು ಈ ಒಂದು ಆಕಾರದಲ್ಲಿದೆ, ಅಂದ್ರೆ ಶಂಕುವಿನ ಆಕಾರ, ಹೌದಾ? ಹೀಗೆ ಇದ್ದಾಗ ಇದರ ಒಂದು ಎತ್ತರ, ಎತ್ತರ ಅಂದ್ರೆ ಇಲ್ಲಿ ಬರ್ತಾ ಇದೆ, ಹೌದಾ? ಇದೇನಾಯ್ತು? ಶಂಕುವಿನ ಎತ್ತರ ಹತ್ತು ಮೀಟರ್ ಆಯ್ತು. ಆಮೇಲೆ ಇದರ ತ್ರಿಜ್ಯ ನೋಡಿ, ಇದೊಂದು ಸರ್ಕಲ್ ಅಂದ್ರೆ ವೃತ್ತ. ಈ ವೃತ್ತ ಆದ್ರೆ ಇಲ್ಲಿಂದ ಇಲ್ಲಿವರೆಗೂ ಏನಿರ್ತಾ ಇದೆ ಅಂದ್ರೆ ತ್ರಿಜ್ಯ ಇರ್ತಾ ಇದೆ. ಇಲ್ಲಿಂದ ಇಲ್ಲಿವರೆಗೂ ಬಂದ್ರೆ ವ್ಯಾಸ ಆಗ್ತಾ ಇದೆ. ಇಲ್ಲಿಂದ ಇಲ್ಲಿವರೆಗೆ ಇದ್ರೆ ಏನಾಗ್ತಾ ಇದೆ? ಅದು ತ್ರಿಜ್ಯ ಆಗ್ತಾ ಇದೆ. ಇದೆಷ್ಟಿದೆ? ಇಪ್ಪತ್ನಾಲ್ಕು ಸೆಂಟಿಮೀಟರ್, ಇಪ್ಪತ್ನಾಲ್ಕು ಮೀಟರ್ ಇದೆ. ಎತ್ತರ ಆ, ಹತ್ತು ಮೀಟರ್ ಇದೆ. ಹಾಗಾದ್ರೆ ನಮಗೀಗ ಅವ್ರು ಏನ್ ಕೇಳ್ತಾ ಅಂದ್ರೆ ಓರೆ ಎತ್ತರ ಅಂದ್ರೆ ಇಲ್ಲಿಂದ ಇಲ್ಲಿಯವರೆಗೂ, ಇಲ್ಲಿಂದ ಇಲ್ಲಿಯವರೆಗೆ ಇರುವಂತಹ ಎತ್ತರ ಎಷ್ಟಾಗ್ತಾ ಇದೆ ಅಂತೇಳಿ ಕೇಳ್ತಾ ಇದ್ದಾರೆ. ನೋಡಿ, ಈ ಚಿತ್ರವನ್ನು ನೋಡಿದಾಗ ನಮಗೆ ಏನ್ ನೆನ್- ನೆನಪಾಗ್ತಾ ಇದೆ ಅಂದ್ರೆ ಇದೊಂದು ಲಂಬಕೋನ ತ್ರಿಭುಜ. ಇದೊಂದು ಲಂಬಕೋನ ತ್ರಿಭುಜ ಆಗ್ತಾ ಇದೆ. ಲಂಬಕೋನ ತ್ರಿಭುಜ, ಅದರಲ್ಲಿ ಈ ಬಾಹುವನ್ನು ಕೊಟ್ಟಾರ, ಈ ಬಾಹು ಕೊಟ್ಟಾರ. ಈ ಬಾಹುವಿನ ಅಳತೆ ಕಂಡುಹಿಡಿಬೇಕಂದ್ರೆ ನಾವು ಇಲ್ಲಿ ಏನನ್ನು ಉಪಯೋಗ ಮಾಡ್ಕೋಬೇಕು? ಪೈಥಾಗೋರಸ್ ಥೇರಮ್, ಹೌದಾ? ಪೈಥಾಗೋರಸ್ ಥೇರಮ್ ಅನ್ನ ನಾವೇನ್ ಮಾಡ್ಕೋಬೇಕು? ಉಪಯೋಗ ಮಾಡಿಕೊಂಡು ನಾವು ಈ ಲೆಕ್ಕವನ್ನ ಬಿಡಿಸ್ಬೇಕು. ಹಾಗಾದ್ರೆ ಇದೇನಾಯ್ತು? ಎಚ್. ಇದೇನಾಯ್ತು? ಎಚ್ ಹೈಟ್ ಆಯ್ತು. ಇದೇನಾಯ್ತು? ಆರ್. ಇದೇನಾಯ್ತು? ಆರ್ ರೇಡಿಯಸ್ ಆಯ್ತು. ಇದೇನಾಯ್ತು? ಎಲ್ ಅಂದ್ರೆ ಆ, ಓರೆ ಎತ್ತರ. ಹಾಗಾದ್ರೆ ನಮ್ಗೆ ಈಗಾಗಲೇ ಏನ್ ಗೊತ್ತಿದೆ? ಒಂದು ಸೂತ್ರ ಗೊತ್ತಿದೆ. ನೋಡಿ, ಈ ಬಾಹುವಿನ ಅಳತೆಯ ವರ್ಗ ಅಂದ್ರೆ ಇದನ್ನ ಇವುಗಳಿಗೆ ನಾವು ಹೆಸರು ಕೊಟ್ಬಿಡೋಣ ಎ ಬಿ ಸಿ. ಪೈಥಾಗೋರಸ್ ಪ್ರಮೇಯದ ಪ್ರಕಾರ, ಹೌದಾ? ಪೈಥಾಗೋರಸ್ ಪ್ರಮೇಯದ ಪ್ರಕಾರ ನಾವು ಏನ್ ಹೇಳ್ತಾವಂದ್ರೆ ಎ ಬಿ ಸ್ಕ್ವೇರ್, ನೋಡಿ, A B square plus B C square B C square is equal to A C square ಆಗ್ತಾ ಇದೆ. ಅಂದ್ರೆ ಈ ಬಾಹುವಿನ ಅಳತೆಯ ವರ್ಗ ಸ್ಕ್ವೇರ್, ಈ ಬಾಹುವಿನ ಅಳತೆಯ ವರ್ಗ ಸ್ಕ್ವೇರ್, ಇವೆರಡನ್ನ ಕೂಡಿಸಿದಾಗ ನಮಗೇನು ಸಿಗ್ತಾ ಇದೆ? ಈ ಬಾಹುವಿನ ಆ, ಒಂದು ವರ್ಗ ಸಿಗ್ತಾ ಇದೆ. ಹಾಗಾದ್ರೆ ಈಗ ನಮಗೆ ಏನ್ ಬೇಕಾಗಿದೆ? ಎ ಸಿ. ನೋಡಿ, ಎ ಬಿ ಅಂದ್ರೆ ಎಚ್, ಬಿ ಸಿ ಅಂದ್ರೆ ಆರ್, ಎ ಸಿ ಅಂದ್ರೆ ಎಲ್ ಅಂತೇಳಿ ತೆಗೆದುಕೊಂಡಿದ್ದೇವೆ. ಹಾಗಾದ್ರೆ ಲೆಕ್ಕದಲ್ಲಿ ತುಂಬೋಣ. ಎ ಬಿ ಅಂದ್ರೆ H H square plus B C ಅಂದ್ರೆ ಎಷ್ಟಾಗ್ತದೆ? R square is equal to A C. A C ಅಂದ್ರೆ ಎಲ್ ಸ್ಕ್ವೇರ್. ಈ ರೀತಿಯಾಗಿ ನಾವು ಬರೆದುಕೊಳ್ಬಹುದು. ಅಥವಾ ನಮಗೆ ಈಗಾಗಲೇ ಎಲ್ ಸ್ಕ್ವೇರ್ ಬೇಕಾಗಿದೆ, ಎಲ್ ಬೇಕಾಗಿದೆ ಅಂದಾಗ ಇದನ್ನ ನಾವು ಏನ್ ಮಾಡ್ಕೋಬಹುದು? L square is equal to H square plus R square. ನೋಡಿ, ಈ ಎಲ್ ಸ್ಕ್ವೇರ್ ಅನ್ನ ಈ ಕಡೆ ಬರ್ಕೊಂಡಿದ್ದೀನಿ, H square plus R square ಅನ್ನ ಆ ಕಡೆ ಬರ್ಕೊಂಡಿದ್ದೀನಿ. ನಮಗಿಲ್ಲಿ ಆ ಈಗಾಗಲೇ ಬೆಲೆಗಳು ಗೊತ್ತಿದ್ದಾವೆ. ಎಚ್ ಅಂದ್ರೆ ನೋಡಿ ಹತ್ತು ಸ್ಕ್ವೇರ್, ಹತ್ತು square plus R square, R square ಅಂದ್ರೆ ಇಪ್ಪತ್ನಾಲ್ಕು ಸ್ಕ್ವೇರ್, ಹೌದಾ? ಆರ್ ಅಂದ್ರೆ ಇಪ್ಪತ್ನಾಲ್ಕು, ಎಚ್ ಅಂದ್ರೆ ಹತ್ತು. ಇವುಗಳ ವರ್ಗವನ್ನ ಮಾಡಬೇಕು. ವರ್ಗ ಅಂದ್ರೆ ಹತ್ತನ್ನ ಹತ್ತರಲ್ಲೇ ಗುಣಿಸೋದು, ಹೌದಾ? ಹತ್ತು ಹತ್ತಲೇ ಎಷ್ಟು? ಒಂದು ನೂರು. ಹತ್ತು ಹತ್ತಲೇ ಒಂದು ನೂರು ಪ್ಲಸ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕಲೆ ಇಪ್ಪತ್ನಾಲ್ಕು ಗುಣಿಸು ಇಪ್ಪತ್ನಾಲ್ಕು ಗುಣಿಸಿದಾಗ ಎಷ್ಟಾಗ್ತಾ ಇದೆ ನಮಗೆ ಅಂದ್ರೆ ನೋಡಿ, ಈಗಾಗಲೇ ನಮಗೆ ವರ್ಗ ಸಂಖ್ಯೆಗಳು ಏನಿರ್ಬೇಕು ಗೊತ್ತಿರ್ಬೇಕಾಗ್ತಾ ಇದೆ, ಹೌದಾ? ಹಾಗಾದ್ರೆ ಇಪ್ಪತ್ನಾಲ್ಕು ಗುಣಿಸು ಇಪ್ಪತ್ನಾಲ್ಕು ಎಷ್ಟಾಗ್ತಾ ಇದೆ? ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕಲೆ ಎಂಟು, ಎಂಟಕ್ಕೊಂದು ಕೂಡಿಸಿದ್ರೆ ಒಂಬತ್ತಾಯ್ತು. ಆಮೇಲೆ ಎರಡು ನಾಲ್ಕಲೆ ಎಂಟಾಯ್ತು, ಎರಡು ಎರಡ್ಲೆ ನಾಲ್ಕಾಯ್ತು, ಆರು, ಎಂಟು ಎಂಟು ಹದಿನಾರು, ಒಂದು ಹದಿನೇಳು, ನಾಲ್ಕೊಂದು ಐದು. ಹಾಗಾದ್ರೆ ಇಪ್ಪತ್ನಾಲ್ಕು ಗುಣಿಸು ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ನಾಲ್ಕನ್ನ ಇಪ್ಪತ್ನಾಲ್ಕಲ್ಲಿ ಗುಣಿಸಿದಾಗ ನಮ್ಗೆ ಎಷ್ಟು ಸಿಗ್ತಾ ಇದೆ? ಐದು ಏಳು ಆರು, ಐದು ಏಳು ಐದ್ನೂರ ಎಪ್ಪತ್ತಾರು. ಈಗ ಈ ಐದ್ನೂರ ಎಪ್ಪತ್ತಾರಕ್ಕೆ ಒಂದ್ನೂರನ್ನ ಏನ್ ಮಾಡ್ಬೇಕಾಗಿದೆ? ಕೂಡಿಸಬೇಕಾಗಿದೆ. ಕೂಡಿಸಿದ ನಮ್ಗೆ ಎಷ್ಟು ಸಿಗ್ತಾ ಇದೆ? ಆರ್ನೂರ ಎಪ್ಪತ್ತಾರು. ಈ ಆರ್ನೂರ ಎಪ್ಪತ್ತಾರು ಏನಾಗಿದೆ? ಎಲ್ ಸ್ಕ್ವೇರ್ ಏನಾಗಿದೆ? ಎಲ್ ಸ್ಕ್ವೇರ್ ಆಗಿದೆ. ನಮಗಿಲ್ಲಿ ಎಲ್ ಸ್ಕ್ವೇರ್ ಬೇಡ, ಎಲ್ ಬೇಕಾಗಿದೆ. ಅಂದ್ರೆ ಇದರ ಒಂದು ವರ್ಗಮೂಲ ತೆಗಿಬೇಕು. ಎಲ್ is equal to ಈ ಆರ್ನೂರ ಇಪ್ಪತ್ ಇದೆಲ್ಲ ಆರ್ನೂರ ಎಪ್ಪತ್ತಾರರ ಒಂದು ಸ್ಕ್ವೇರ್ ರೂಟ್ ಅಂದ್ರೆ ವರ್ಗಮೂಲವನ್ನ ಕಂಡುಹಿಡಬೇಕು. ಹಾಗಾದ್ರೆ ಆರ್ನೂರ ಎಪ್ಪತ್ತ ಆರರ ವರ್ಗಮೂಲ ಎಷ್ಟಾಗ್ತಾ ಇದೆ ಅಂದ್ರೆ ಎಷ್ಟಾಗ್ತದೆ? ಇಪ್ಪತ್ತಾರು ಆಗ್ತಾ ಇದೆ. ಅಂದ್ರೆ ಈ ರೀತಿಯಾಗಿ ಇಪ್ಪತ್ತಾರು ಗುಣಿಸು ಇಪ್ಪತ್ತಾರು, ಇಪ್ಪತ್ತಾರು ಗುಣಿಸು ಇಪ್ಪತ್ತಾರು ಮಾಡಿದಾಗ ನಮಗೆ ಆರ್ನೂರ ಎಪ್ಪತ್ತಾರು ಸಿಗ್ತಾ ಇದೆ. ಹಾಗಾಗಿ ನಾವು ಈ ರೀತಿಯಾಗಿ ಕಂಡುಹಿಡಿದಿದ್ದೇವೆ. ಇದೇನು L, L is equal to ಇಪ್ಪತ್ತಾರು ಸೆಂಟಿಮೀಟರ್. ಹಾಗಾದ್ರೆ ಇಲ್ಲಿ ಎಲ್ ಅಂದ್ರೆ ಏನಿದೆ? ಓರೆ ಎತ್ತರ. ಓರೆ ಎತ್ತರ is equal to ಇಪ್ಪತ್ತಾರು ಸೆಂಟಿಮೀಟರ್ ಅಂತ, ಸಾರಿ ಮೀಟರ್, ಹೌದಾ? ಆ, ಓರೆ ಎತ್ತರ ಎಲ್ is equal to ಇಪ್ಪತ್ತಾರು ಮೀಟರ್ ಅಂತೇಳಿ ಬಂದಿದೆ. ಈ ರೀತಿಯಾಗಿ ನಾವು ಲೆಕ್ಕವನ್ನ ಮಾಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.